ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಬೆಂಗಳೂರು ನಗರ Karnataka ದ ರಾಜಧಾನಿ. 31 ಜಿಲ್ಲೆಗಳಲ್ಲಿ ಅತಿ ಕಡಿಮೆ ವಿಸ್ತೀರ್ಣವನ್ನು ಹೊಂದಿದೆ, ಹಾಗೆ ಅತಿ ಜಾಸ್ತಿ ಜನಸಂಖ್ಯೆಯನ್ನು ಹೊಂದಿದೆ. ಜರ್ಮನಿಯ ಡೆಸಿಟ್ ಪತ್ರಿಕೆ ಬೆಂಗಳೂರನ್ನ ಮಿಲೇನಿಯಂ ಸಿಟಿ ಅಂತ ಕರೆದ್ರೆ, ಅಮೇರಿಕಾದ ಒಂದು ಪತ್ರಿಕೆ ವಿಜ್ಞಾನ ಹಾಗೆ ತಂತ್ರಜ್ಞಾನದಲ್ಲಿ ಪ್ರಪಂಚದಲ್ಲೇ ಉನ್ನತ ಮಟ್ಟದಲ್ಲಿ ಸಾಧನೆ ಮಾಡಿರೋ 10 ನಗರಗಳಲ್ಲಿ ಇದು ಕೂಡ ಒಂದು ಅಂತ ಕರೆದಿದೆ. ಹಾಗೆ ಬೆಂಗಳೂರನ್ನ ಗಾರ್ಡನ್ ಸಿಟಿ ಅಂತಾನೂ ಕರೀತಾರೆ, ಉದ್ಯಾನ ನಗರಿ. ಇಲ್ಲಿ ಸಾಕಷ್ಟು IT ಕಂಪ್ನಿಗಳಿರೋದ್ರಿಂದ ಇದನ್ನ ಸಿಲಿಕಾನ್ ವ್ಯಾಲಿ ಅಂತಾನೂ ಕರೀತಾರೆ. ಇಷ್ಟೆಲ್ಲ ವಿಶೇಷತೆಯನ್ನ ಹೊಂದಿರುವಂತಹ ಬೆಂಗಳೂರು ಯಾವಾಗಿಂದ ಅಸ್ತಿತ್ವದಲ್ಲಿದೆ ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಬೆಂಗಳೂರಿನ ಲಾಲ್ಬಾಗಲ್ಲಿರೋ ಈ ಕಲ್ಲಿನ ಬಂಡೆ ಕೂಡ ದೊಡ್ಡದಾದ ಕಲ್ಲಿನ ಬಂಡೆ ನೀವಿಲ್ಲಿ ನೋಡ್ಬೋದು. ಈ ಕಲ್ಲಿನ ಬಂಡೆ ಕೂಡ 3000 ವರ್ಷಗಳ ಹಿಂದಿನ ಇತಿಹಾಸವನ್ನ ಸಾರತ್ತೆ. ಇದು ಬಹಳಾನೇ ಹಳೆಯದಾದ ಕಲ್ಬಂಡೆ ಅಂತ ಭೂವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು. ಇದು ತುಂಬಾ ಹಳೇದಾದ ಕಲ್ಬಂಡೆ, ಹಾಗೆ ಇದು 3000 ವರ್ಷಗಳಷ್ಟು ಹಿಂದಿಂದು ಅಂತ ಹೇಳ್ತಾರೆ. ಇದು ಕೂಡ ಬೆಂಗಳೂರಿನ ಇತಿಹಾಸವನ್ನ ಸಾರತ್ತೆ. ನವಶಿಲಾಯುಗದಲ್ಲೇ ಬೆಂಗಳೂರಲ್ಲಿ ವಸತಿ ಇತ್ತು ಅನ್ನೋದಕ್ಕೆ ಇದು ಕೂಡ ಒಂದು ಸಾಕ್ಷಿ ಅಂತ ಹೇಳ್ತಾರೆ. ಭೂವಿಜ್ಞಾನಿಗಳು ಕೂಡ ನೋಡಿ ಇಲ್ಲಿ ಸಂಶೋಧನೆ ಮಾಡಿ ಇಲ್ಲಿ ಮೆನ್ಷನ್ ಕೂಡ ಮಾಡಿದ್ದಾರೆ. ಲಾಲ್ಬಾಗಲ್ಲಿರೋ ಈ ಕಲ್ಬಂಡೆಗೆ ಪೆನಿನ್ಸುಲಾರ್ ನೈಸ್ ಅಂತ ಹೇಳ್ತಾರೆ. ಹಾಗೆ ಇದು 3000 ವರ್ಷಗಳ ಹಿಂದೆನೆ ಇದೆ ಅನ್ನೋದು ಭೂವಿಜ್ಞಾನಿಗಳ ಸಂಶೋಧನೆಯಿಂದ ತಿಳಿದು ಬಂದಿದೆ. ಹಿಂದೆ ಹೊಯ್ಸಳ ಬಲ್ಲಾಳ ಕಾಡಿಗೆ ಬೇಟೆ ಆಡಕ್ ಹೋಗಿದ್ನಂತೆ. ಹಾಗೆ ಬೇಟೆ ಆಡ್ತಾ ಆಡ್ತಾ ಒಂದು ಹಳ್ಳಿಗೆ ಹೋದ್ನಂತೆ. ಅವನು ಸುಸ್ತಾಗಿ ಒಂದು ಗುಡಿಸಲನ್ನ ಹೊರಗಡೆ ಕುತ್ಕೊಂಡಂತೆ. ಆ ಗುಡಿಸಲಿನ ಒಳಗಿಂದ ಒಬ್ಬ ಅಜ್ಜಿ ಬಂದ್ಲು. ಹಾಗೆ ಅವನಿಗೆ ಸುಸ್ತಾಗಿರೋ ಕಾರಣದಿಂದ ಬೆಂದ ಕಾಳುಗಳನ್ನ ಕೊಟ್ಲಂತೆ. ಅದನ್ನ ತಿಂದು ಹೊಯ್ಸಳ ಬಲ್ಲಾಳ ಬಹಳನೇ ಖುಷಿಯಾಗಿ ಸಂತುಷ್ಟನಾಗಿ ಬೆಂದ ಕಾಳೂರು ಅಂತ ಆ ಊರಿಗೆ ಕರೆದ್ನಂತೆ. ಆ ನಂತರದಲ್ಲಿ ಅದು ಬೆಂದ ಕಾಳೂರು ಆಯ್ತು, ಅದೇ ಬೆಂಗಳೂರು ಅನ್ನೋದು ಬಹಳಷ್ಟು ಜನರ ಅಭಿಪ್ರಾಯ. ಅದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲ. ಸುಮಾರು 8ನೇ ಶತಮಾನದ ವೇಳೆಯಲ್ಲಿ ಗಂಗರು ನಮ್ಮ ರಾಜ್ಯವನ್ನ ಆಳ್ತಾ ಇದ್ರು. ಬೆಂಗಳೂರಿನ ಉಪನಗರವಾದಂತಹ ಬೇಗೂರಲ್ಲಿ ಅವರು ತಮ್ಮ ವಾಣಿಜ್ಯ ಕೇಂದ್ರವನ್ನಾಗಿ ಮಾಡ್ಕೊಂಡಿದ್ರು. ವ್ಯಾಪಾರ ವಹಿವಾಟನ್ನೆಲ್ಲ ಅಲ್ಲಿ ನಡೆಸ್ತಾ ಇದ್ರು. ಹಾಗೆ ಇವತ್ತಿಗೂ ಕೂಡ ಅವರು ಕಟ್ಟಿರುವಂತಹ ಸುಂದರವಾದ ಶಿವನ ದೇವಾಲಯವನ್ನ ನಾವಿಲ್ಲಿ ನೋಡ್ಬೋದು. ಬೆಂಗಳೂರಿನ ಅಸ್ತಿತ್ವದ ಸಾಕ್ಷಿಯಾಗಿ ಕ್ರಿಸ್ತಶಕ 890ರ ಸಮಯದ ಒಂದು ಶಿಲಾಶಾಸನ ಬೇಗೂರಲ್ಲಿ ಸಿಕ್ಕಿದೆ.
ಇಲ್ಲಿ ಸಿಕ್ಕಿರೋ ಶಿಲಾಶಾಸನದಲ್ಲಿ ಬೆಂಗಳೂರು ಅನ್ನೋ ಹೆಸರು ಉಲ್ಲೇಖ ಆಗಿದೆ. ಈ ಶಿಲಾಶಾಸನ ಬೆಂಗಳೂರು ಯುದ್ಧವನ್ನ ಸಾರತ್ತೆ. ಬೆಂಗಳೂರಿನ ಯುದ್ಧದಲ್ಲಿ ಮಡಿದಂತಹ ಒಬ್ಬ ವೀರ ಯೋಧನ ಸ್ಮರಣಾರ್ಥವಾಗಿ ಕೆತ್ತಿರುವಂತಹ ಶಿಲಾಶಾಸನ ವೀರಗಲ್ಲು ಇದಾಗಿದೆ. ಹಳೆಗನ್ನಡದಲ್ಲಿರೋ ಈ ಬೆಂಗಳೂರು ಅನ್ನೋ ಪದವನ್ನ ನೀವಿಲ್ಲಿ ನೋಡ್ಬೋದು. ಅದು 1000 ವರ್ಷಗಳ ಹಿಂದೆ ನಡೆದಂತಹ ಒಂದು ಯುದ್ಧ. ಆವಾಗಿನಿಂದಾನೇ ಬೆಂಗಳೂರು ಇದೆ ಅನ್ನೋದು ಈ ಒಂದು ಸಾಕ್ಷಿಯಿಂದ ನಮಗ್ ತಿಳಿದು ಬರತ್ತೆ. ಗಂಗರ ಕಾಲದಲ್ಲಿ ಬೆಂಗಾವಲು ಪಡೆ ಇತ್ತಂತೆ, ಹಾಗೆ ಅದು ಬೆಂಗಾವಲೂರು ಆಯಿತು. ನಂತರದ ದಿನಗಳಲ್ಲಿ ಬೆಂಗಳೂರು ಆಯಿತು ಅನ್ನೋದು ಕೆಲವರ ಅಭಿಪ್ರಾಯ. Karnataka ವನ್ನ ಬೇರೆ ಬೇರೆ ರಾಜವಂಶಗಳು ಆಳಿವೆ. ಹಾಗೆ ರಾಜರಾಜ ಚೋಳ ಆಳಿದ್ದ ಅನ್ನೋದಕ್ಕೆ ಸಾಕ್ಷಿ ಬೆಂಗಳೂರಿನ ದೊಮ್ಲೂರಲ್ಲಿರೋ ಚೊಕ್ಕನಾಥ ಸ್ವಾಮಿ ದೇವಸ್ಥಾನ. ಇದು ಕೂಡ 1000 ವರ್ಷಗಳ ಹಿಂದಿನ ಹಳೆಯ ದೇವಸ್ಥಾನ. ಇದು ಬೆಂಗಳೂರಲ್ಲಿ ಆಗಲೇ ಜನವಸತಿ ಇತ್ತು ಅನ್ನೋದಕ್ಕೆ ಸಾಕ್ಷಿಯನ್ನು ಕೂಡ ಹೇಳುತ್ತೆ. ಇದೇ ರೀತಿ ಕೆಲವು ಕೆರೆಗಳಾಗಿರ್ಬೋದು ಅಥವಾ ದೇವಾಲಯಗಳು ಬೆಂಗಳೂರಲ್ಲಿ ಸಾವಿರಾರು ವರ್ಷಗಳ ಹಿಂದೆನೇ ಜನರಿದ್ರು ಅನ್ನೋದಕ್ಕೆ ನಿದರ್ಶನವನ್ನ ಕೊಡುತ್ತೆ. ವಿಜಯನಗರ ಕಾಲದಿಂದ ಬೆಂಗಳೂರಿನ ಇತಿಹಾಸ ಹೆಸರು ಮುಂದುವರ್ಕೊಂಡು ಬಂದಿದೆ. ವಿಜಯನಗರ ಸಾಮ್ರಾಜ್ಯದ ಮಾಂಡಲಿಕನಾಗಿದ್ದಂತಹ ಒಂದನೆಯ ಕೆಂಪೇಗೌಡರು, ಯಲಹಂಕ ಕೆಂಪೇಗೌಡರು ಅಂತಾನೆ ಇವರನ್ನ ಕರೀತಾರೆ. ಕೆಂಪೇಗೌಡರು 1537ರಲ್ಲಿ ಬೆಂಗಳೂರಿನ ಕೋಟೆ ಕಟ್ಟೋದ್ರ ಮೂಲಕ ನವ ಬೆಂಗಳೂರಿನ ಉಗಮಕ್ಕೆ ಕಾರಣರಾದ್ರು. ವಿಜಯನಗರ ಸಾಮ್ರಾಜ್ಯವನ್ನ ಎಷ್ಟು ಆಗಿನ ಕಾಲದಲ್ಲಿ ಸುಂದರವಾಗಿ ಶಿಸ್ತಿನಿಂದ ಕಟ್ಟಲಾಗಿತ್ತೋ ಅದೇ ತರಹ ಬೆಂಗಳೂರನ್ನು ಕಟ್ಟಬೇಕು ಅನ್ನೋದು ಅವರ ಆಶಯ ಆಗಿತ್ತಂತೆ. ಅವರು 2-3 ಬಾರಿ ಅಲ್ಲಿ ಹೋಗಿ ಅಲ್ಲಿಯ ವ್ಯವಸ್ಥೆಯನ್ನೆಲ್ಲ ನೋಡ್ಕೊಂಡು ಅಲ್ಲಿನ ಸಿಸ್ಟಮ್ ಹೇಗಿದೆಯೋ ಅದನ್ನೆಲ್ಲ ಬೆಂಗಳೂರಿಗೂ ಕೂಡ ತರಬೇಕು ಅನ್ನೋದು ಅವರು ತುಂಬಾ ಆಸೆ ಆಗಿತ್ತಂತೆ ಕೆಂಪೇಗೌಡರಿಗೆ. ಹಾಗೆ ಅವರು ಪೇಟೆಗಳನ್ನೆಲ್ಲ ನಿರ್ಮಾಣ ಮಾಡಿದ್ರು. ಈಗಿರೋ ಚಿಕ್ಕಪೇಟೆ, ಹಾಗೆ ತರಗುಪೇಟೆ, ಅಕ್ಕಿಪೇಟೆ, ಮಾಮೂಲ್ಪೇಟೆ ಅಂತ ಬೇರೆ ಬೇರೆ ಪೇಟೆಗಳನ್ನಾಗಿ ಮಾಡಿ ಅದನ್ನ ವ್ಯವಸ್ಥಿತ ರೀತಿಯಲ್ಲಿ ಬೆಂಗಳೂರನ್ನ ಕಟ್ಟಬೇಕು ಅನ್ನೋ ಒಂದು ಆಶಯ ಇಟ್ಕೊಂಡಿದ್ರು.
ಕೆಆರ್ ಪೇಟೆ ಸಮೀಪ ಹಾಗೂ ವಿಕ್ಟೋರಿಯಾ ಆಸ್ಪತ್ರೆ ಹೊಂದ್ಕೊಂಡಂತೆ ಇರೋ ಈ ಕೋಟೆ ಕೆಂಪೇಗೌಡರು ನಿರ್ಮಾಣ ಮಾಡಿದಾಗ ಬಹಳ ದೊಡ್ಡದಾಗಿತ್ತಂತೆ. ಕೆಂಪೇಗೌಡರು ಈ ಕೋಟೆಲಿ 3 ಭಾಗ ಮಾಡಿದ್ರಂತೆ. ಕಸುಬುದಾರರಿಗೆ, ವ್ಯಾಪಾರಸ್ಥರಿಗೆ, ಹಾಗೆ ನೆಲೆ ನಿಂತವರಿಗೆ. ಒಟ್ಟು 26 ಪೇಟೆಗಳನ್ನ ಮಾಡಿದ್ರಂತೆ. ಸುಮಾರು 500 ವರ್ಷಗಳ ಹಿಂದೆನೆ ಈ ರೀತಿಯಾಗಿ ಪೇಟೆಯನ್ನಾಗಿ ವಿಂಗಡಿಸಿರೋದು ವಿಶ್ವದಲ್ಲೇ ಮೊದಲನೇ ಬಾರಿ ಅನ್ನೋ ಕೀರ್ತಿ ಕೆಂಪೇಗೌಡರಿಗೆ ಸಲ್ಲತ್ತೆ. ಕೋಟೆ ಸುತ್ತ ಕೆರೆಗಳನ್ನ ಕೂಡ ನಿರ್ಮಾಣ ಮಾಡಿದ್ರಂತೆ. ಗ್ರಾಮೀಣ ಭಾಗದ ಜನರಿಗೆ ನೀರು ಪೂರೈಕೆ ಮಾಡೋದು, ಹಾಗೆ ಬೆಳೆ ಬೆಳೆಯೋಕೆಲ್ಲ ಸಹಾಯ ಮಾಡೋದು ಅನ್ನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ವ್ಯವಸ್ಥಿತವಾಗಿ ಕೆರೆಗಳನ್ನೆಲ್ಲ ನಿರ್ಮಾಣ ಮಾಡಿದ್ರು ನಮ್ಮ Nadaprabhu Kempegowda ರು. ಹಾಗೆ 4 ದಿಕ್ಕಿಗೂ ಗಡಿಗೋಪುರವನ್ನ ಕಟ್ಟಿದ್ರು. ನೀವಿಲ್ಲಿ ನೋಡ್ಬೋದು, ಲಾಲ್ಬಾಗಿನ ಕಲ್ಬಂಡೆ ಮೇಲಿರುವಂತಹ ಈ ಗಡಿಗೋಪುರ ಕೆಂಪೇಗೌಡರು ಕಟ್ಟಿರುವಂತಹದ್ದು. ಹಾಗೆ 4 ಗಡಿಗೋಪುರಗಳ ಪೈಕಿ ಒಂದು ಇಲ್ಲಿದೆ. ಉಳಿದ 3 ಗೋಪುರಗಳು ಒಂದು ಕೆಂಪಾಂಬುದಿ ಕೆರೆ ಏರಿ ಮೇಲಿದೆ, ಬಂಡಿ ಮಹಾಕಾಳಮ್ಮ ದೇವಸ್ಥಾನದ ಪಕ್ಕದಲ್ಲಿರೋ ಕೆಂಪಾಂಬುದಿ ಕೆರೆ ಏರಿ ಮೇಲೆ. ಹಾಗೆ ಇನ್ನೊಂದು ಹಲಸೂರಿನಲ್ಲಿದೆ, ಹಾಗೆ ಮತ್ತೊಂದು ವೈಯಾಲಿ ಕಾವಾಲಲ್ಲಿದೆ. ಒಟ್ಟು 4 ಗಡಿಗೋಪುರಗಳನ್ನ ಬೆಂಗಳೂರಲ್ಲಿ ಕೆಂಪೇಗೌಡರು ಕಟ್ಟಿದ್ದಾರೆ. ಕೆಂಪೇಗೌಡರು ಕಟ್ಟಿರುವಂತಹ ಬೆಂಗಳೂರು ಆನಂತರದ ದಿನಗಳಲ್ಲಿ ಮೈಸೂರು ಅರಸರು, ಹೈದರ್, ಟಿಪ್ಪು, ಬ್ರಿಟಿಷರ ಆಡಳಿತದಲ್ಲಿ ಬೃಹತ್ ನಗರವಾಗಿ ಕೂಡ ಬೆಳೀತು, ಮಹತ್ವವನ್ನು ಕೂಡ ಪಡೆದುಕೊಂಡಿತು. ಹಾಗೆ ಪ್ರಮುಖ ವಾಣಿಜ್ಯ ಕೇಂದ್ರ ಕೂಡ ಆಯಿತು. ನಂತರ ಮೈಸೂರಿನ ಒಡೆಯರ್ ಕಾಲದಲ್ಲಿ ಕೋಟೆ ದಾಟಿ ಬಡಾವಣೆಗಳು ನಿರ್ಮಾಣ ಆಗೋಕೆ ಶುರುವಾಯಿತು. ಆ ನಂತರ ಬ್ರಿಟಿಷರ ಆಳ್ವಿಕೆ ಒಳಪಟ್ಟಂತಹ ಬೆಂಗಳೂರು ಸಂಪೂರ್ಣವಾಗಿ ಬದಲಾವಣೆ ಕೂಡ ಹೊಂದಿತು. ಈ ರೀತಿಯಾಗಿ ಬೆಂಗಳೂರು ಅನ್ನೋದು ಸಾವಿರಾರು ವರ್ಷಗಳ ಹಿಂದಿಂದಾನೇ ನಡ್ಕೊಂಡು ಬಂದಿರುವಂತಹ ಇತಿಹಾಸ ನಮ್ಮ ಕಣ್ಣೆದುರಿಗೆ ಇದೆ. ಹಾಗೆ ಇಲ್ಲಿರುವಂತಹ ಸುಂದರ ದೇವಸ್ಥಾನಗಳು, ಕೆರೆಗಳು, ಸ್ಮಾರಕಗಳು ನಮ್ಮನ್ನ ಇತಿಹಾಸದ ಪುಟಕ್ಕೆ ಕರೆದೊಯ್ಯತ್ತೆ. ಈಗ ಬೆಂಗಳೂರು ಅನ್ನೋದು ಜಗತ್ತಿನಲ್ಲೇ ದೊಡ್ಡ ಹೆಸರು ಮಾಡಿರುವಂತಹ ನಗರ. ಪಾಶ್ಚಾತ್ಯ ಸಂಸ್ಕೃತಿಯನ್ನ ಅಳವಡಿಸ್ಕೊಂಡಿದ್ರೂ ಕೂಡ ಅಂತರ್ಗತವಾಗಿ ಹಳ್ಳಿಯ ಸೊಗಡನ್ನು ಕೂಡ ಉಳಿಸ್ಕೊಂಡು ಬಂದಿದೆ. ಅದಕ್ಕೆ ಉದಾಹರಣೆ ಅಂದರೆ ಇಲ್ಲಿ ನಡೆಯುವಂತಹ ಕಡಲೆಕಾಯಿ ಪರಿಷೆ ಆಗಿರ್ಬೋದು, ಬೆಂಗಳೂರು ಕರಗ ಉತ್ಸವ ಆಗಿರ್ಬೋದು, ಊರು ಹಬ್ಬ ಆಗಿರ್ಬೋದು, ಪಲ್ಲಕ್ಕಿ, ಈ ರೀತಿಯಾಗಿ ಉತ್ಸವಗಳು ಅಲ್ಲಲ್ಲಿ ನಡೀತಾನೇ ಇರ್ತವೆ. ಒಟ್ಟಿನಲ್ಲಿ ಬೆಂಗಳೂರು ಆಧುನಿಕತೆ, ಪ್ರಾಚೀನತೆ, ಕಾಡು ನಾಡು ಎರಡಕ್ಕೂ ಕೂಡ ತಾಣ ಆಗಿದೆ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಕೊಡಿ. ಯಾರಾದರೂ ಹೊಸಬರಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ಸಿಗತ್ತೆ. ಎಲ್ರಿಗೂ ಧನ್ಯವಾದಗಳು.